ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಐವತ್ತೇಳು ಜನ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಎಲ್ಲ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳೇ ಅಲ್ಲಿ ಇವತ್ತು ವ್ಯಾಸಂಗ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ರೈತ ಸಂಘದಿಂದ ಒಂಬತ್ತು ಮತ್ತು ಹತ್ತನೇ ತರಗತಿ ಪ್ರೌಢಶಾಲೆಗೆ ಅನುಮತಿ ನೀಡಿ ಅದನ್ನು ಉನ್ನತೀಕರಣ ಮಾಡಿ ಅಭಿವೃದ್ಧಿ ಮಾಡಬೇಕು. ಯಾಕಂದರೆ ಈಗಾಗಲೇ ಶಾಲಾ ಕಟ್ಟಡ, ಹೊಸ ಕಟ್ಟಡ ಅಲ್ಲಿ ಕಟ್ಟಡ ಅಭಿವೃದ್ಧಿ ಆಗ್ತಾ ಇದೆ. ಇದರ ಸಂಬಂಧ ಮೊನ್ನೆ ಮೂರು ದಿನಗಳ ಹಿಂದೆ ನಾವು ಪತ್ರಿಕಾ ಮತ್ತು ಮಾಧ್ಯಮದ ಮುಖಾಂತರ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾಲಾ ಆವರಣದಲ್ಲಿ ಮೌನವಾಗಿ ಮಕ್ಕಳಿಗೆ ತೊಂದರೆಯಾಗದಂತೆ ನಿರಂತರವಾದ ಹೋರಾಟ ಮಾಡುವ ಮುಖಾಂತರ ಮಾನ್ಯ ಶಿಕ್ಷಣ ಉಪನಿರ್ದೇಶಕರಿರ್ಬೋದು ಮತ್ತು ಶಿಕ್ಷಣ ಸಚಿವರಿರ್ಬೋದು, ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿರ್ಬೋದು ಮತ್ತು ಡಯಟ್ ಪ್ರಿನ್ಸಿಪಾಲ್ ಇರ್ಬೋದು, ಯಾರೇ ಆಗಲಿ, ಅದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಇ ಒ ಇರ್ಬೋದು, ಈ ಒಂದು ಶಾಲೆಗೆ ಭೇಟಿ ಕೊಟ್ಟು ಮಕ್ಕಳ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ ಮಾಡಿ ಎಂಟು ಒಂಬತ್ತು ಮತ್ತು ಹತ್ತನೇ ತರಗತಿಯನ್ನು ಪ್ರಾರಂಭ ಮಾಡಬೇಕಂತೆಲ್ಲ ನಮ್ಮ ಒತ್ತಾಯ ಮಾಡ್ತಾ ಇದ್ರೆ, ಕೆಲವು ಕಣ್ಣಿಗೆ ಕಾಣಿಸದ ಪಟಭದ್ರ ಸರ್ಕಾರಿ ಶಾಲೆಗಳ ವಿರೋಧಿಯನ್ನು ಅನುಸರಿಸುತ್ತದವರು ನಾವು ಹೈಕೋರ್ಟ್ಗೆ ಹೋಗ್ತೀವಿ, ಹೈಕೋರ್ಟಲ್ಲಿ ನಾವು ದಾವೆ ಹೂಡ್ತೀವಿ, ರೈತ ಸಂಘ ಎಲ್ಲ. ಸ್ವಾಮಿ, ನೀವು ಹೈಕೋರ್ಟಲ್ಲಿ ಯಾರ ಮೇಲೆ ದಾವೆ ಹೂಡ್ತೀರಾ? ನಾವೇನ ಏನೋ ಖಾಸಗಿ ಶಾಲೆಗಳಿಗೆ ಪರ್ಮಿಷನ್ ಕೊಡ ಅಂತ ಕೇಳ್ತಾ ಇದ್ದೀರಾ? ಇವತ್ತು ಶಿಕ್ಷಣ ಎಂತ ವ್ಯಾಪಾರದ ವಸ್ತು ಆಗ್ಬಿಟ್ಟೈತೆ. ಗಲ್ಲಿ ಗಲ್ಲಿಗೂ ಖಾಸಗಿ ಶಿಕ್ಷಣಕ್ಕೆ ಅನುಮತಿ ಕೊಡ್ತಾ ಇದ್ರ. ಒಂದರಿಂದ ಹತ್ತು ಪ್ರೀ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಮಾತ್ರ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡ್ಬೋದು. ಮುನ್ನೂರ ಐವತ್ತೇಳು ಜನ ಇರುವಂತಹ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಉನ್ನತೀಕರಣ ಪ್ರೌಢಶಾಲೆಗೆ ಅನುಮತಿ ಕೊಡಲು ನಿಮಗೆ ಯಾವ ಒಂದು ರಾಜಕೀಯ ಒತ್ತಡ ಇದೆ, ಅದು ನಮ್ಗೆ ಗೊತ್ತಾಗಬೇಕು. ಈ ಒಂದು ಕಣ್ಣಿಗೆ ಕಾಣದಂತಹ ಸರ್ಕಾರಿ ಶಾಲೆಗಳ ವಿರೋಧಿ ನೀತಿಯನ್ನು ಅನುಸರಿಸೋರು ಅಲ್ಲಿನ ಶಿಕ್ಷಕರ ಮೇಲೆ ಇರ್ಬೋದು, ಇಲ್ಲ ರೈತ ಸಂಘದ ಮೇಲೆ ಇರ್ಬೋದು, ನೀವು ಎಷ್ಟೇ ಒತ್ತಡ ಹಾಕಿದ್ರೂ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರದಿಂದ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಸಮೇತ ನಮಗೆ ಎಂಟು ಒಂಬತ್ತು ಏನು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಲೇಬೇಕು, ಸರ್ಕಾರಿ ಶಾಲೆ ಉಳಿಯಬೇಕು, ಖಾಸಗಿ ಶಾಲೆಗಳ ದುಬಾರಿ ಶುಲ್ಕಕ್ಕೆ ಕಡಿವಾಣ ಹಾಕಲೇಬೇಕು ಅಂತೆಲ್ಲ ನಮ್ಮ ಒತ್ತಾಯ ಇದೆ. ಅದರ ಜೊತೆಗೆ ಯಾವುದೇ ಕೈ, ಯಾವುದೇ ಕಣ್ಣಿಗೆ ಕಾಣದ ಕೈ ರೈತ ಸಂಘದ ಮೇಲೆ ಅಪಪ್ರಚಾರ ಮಾಡಿ ಎಷ್ಟೇ ಮಾಡಿದರೂ ಸಹ ಸರ್ಕಾರಿ ಶಾಲೆಯ ಎಂಟು ಒಂಬತ್ತು ಮತ್ತು ಹತ್ತನೇ ತರಗತಿ ಪ್ರಾರಂಭದ ಈ ಒಂದು ಹೋರಾಟದಿಂದ ಹಿಂದೆ ಸರಿಯಲ್ಲ. ಯಾಕಂದರೆ ನಮಗೆ ಸಂವಿಧಾನ ಕೊಟ್ಟಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಂತೆ ನಾವು ಸರ್ಕಾರಿ ಶಾಲೆ ಉಳಿಬೇಕು, ಬಡ ಮಕ್ಕಳ ಭವಿಷ್ಯ ಉಳಿಬೇಕು. ಆ ಒಂದು ಪೋಷಕರ ಪ್ರತಿ ಪರಿಶ್ರಮಕ್ಕೆ ತಕ್ಕಂತೆ ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನು ನಿರಂತರವಾಗಿ ಮುಂದೆ ಸಾಗಬೇಕಂತೇಳೆಂಬ ಈ ಹೋರಾಟಕ್ಕೆ ನಂಗಲಿಯ ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಆ ಶಾಲೆಯ ಪೋಷಕರು ನಮಗೆ ಸಹಕರಿಸಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.
ಅದನ್ನು ಡಯಟ್ ಪ್ರಾಂಶುಪಾಲರ ಮೂಲಕ ಇಲಾಖೆಗೆ ಹೋಗಿದೆ. ಅಲ್ಲಿಂದ ಗೌರ್ಮೆಂಟ್ ಹಂತಕ್ಕೆ ಪರ್ಮಿಷನ್ಗೆ ಹೋಗಿದೆ. ಅದನ್ನು ಫಾಲೋ ಅಪ್ ಮಾಡಿ ವ್ಯವಸ್ಥೆ ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ.
ಸುಮಾರು ಹತ್ತು ಸಾವಿರ ಜನಸಂಖ್ಯೆ ಉಳ್ಳಂತಹ ಗಡಿಭಾಗಕ್ಕೆ ಹೊಂದಿಕೊಂಡಿರುವಂತಹ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಎಂಬತ್ತು ಜನಕ್ಕೂ ಹೆಚ್ಚು ಬಡ ರೈತ ಕೂಲಿ ಕಾರ್ಮಿಕರು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದರಿಂದ ಎಂಟನೇ ತರಗತಿವರೆಗೂ ಅನುಮತಿ ಇದೆ. ಆದರೆ ಎಂಟನೇ ತರಗತಿ ಪಾಸಾದ ನಂತರ ಆ ಮಕ್ಕಳು ಎಲ್ಲಿಗೆ ಹೋಗಬೇಕು? ಯಾಕಂದರೆ ಇವತ್ತು ಹಗಲು ಶಿಕ್ಷಣೆಯ ಸಮಸ್ಯೆಗಳಲ್ಲಿ ಹಗಲು ದರೋಡೆ ಮಾಡ್ತಾ ಇರುವ ಖಾಸಗಿ ಒಂದು ಶಿಕ್ಷಣ ಸಮಸ್ಯೆಗಳಿಗೆ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ದಾಖಲಾಗಿ ಅವರು ಆ ಒಂದು ದುಬಾರಿ ಒಂದು ಶುಲ್ಕವನ್ನು ಪಾವತಿಸಲು ಆಗುತ್ತದೆಯಾ? ಅದನ್ನು ಸಮರ್ಪಕವಾಗಿ ಗಮನಿಸಬೇಕಾದ ಶಿಕ್ಷಣ ಇಲಾಖೆ ಎಲ್ಲಿ ಎಡವುತ್ತಾ ಇದೆ? ಯಾಕಂದರೆ ಇವತ್ತು ಸುಮಾರು ನಲವತ್ತು ಜನ ಇದ್ದಾರಂತೆ, ಏನೋ ಎಂಟನೇ ತರಗತಿ ಪಾಸಾಗಿರೋದು. ಅವರನ್ನು ಒಂಬತ್ತನೇ ತರಗತಿಗೆ ಇಲ್ಲಿಯೇ ಪಾಠ ಪ್ರವಚನ ಮಾಡಲೇಬೇಕು. ಈ ಕೂಡಲೇ ಒಂದು ವಾರದ ಒಳಗೆ ಸಂಬಂಧಪಟ್ಟ ಇಲಾಖೆಗಳು ಈ ಒಂದು ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿಯನ್ನು ನೀಡಬೇಕಂತೇಳಿ ಇವತ್ತು ರೈತ ಸಂಘ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನೊಂದ ರೈತರಿಂದ, ಪೋಷಕರಿಂದ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಸಮೇತ ಹೋರಾಟ ಮಾಡಿ ಇಲ್ಲಿಗೆ ಸ್ಥಳಕ್ಕೆ ಬಂದಂತಹ ಬಿ ಯು ಒ ಅವರಿಗೆ ನಾವು ಜುಲೈ ಹತ್ತನೇ ತಾರೀಕಿನವರೆಗೂ ಕಾಲಾವಕಾಶ ಕೊಟ್ಟಿದ್ದೀವಿ. ಹತ್ತನೇ ತಾರೀಕಿನ ಒಳಗಡೆ ಈ ಒಂದು ಒಂಬತ್ತು ಮತ್ತು ಹತ್ತನೇ ತರಗತಿಯ ಈ ಒಂದು ಹತ್ತನೇ ತರಗತಿಗೆ ಅನುಮತಿ ನೀಡಬೇಕು. ಅದೇ ಎಂಟನೇ ತರಗತಿ ಪಾಸಾಗಿರೋ ಒಂಬತ್ತನೇ ತರಗತಿಗೆ ಹೋಗ್ತಾ ಇರುವಂಥ ಮೂವತ್ತು ಜನ ಮಕ್ಕಳಿದ್ದಾರೆ. ಆ ಮೂವತ್ತು ಜನಕ್ಕೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಬೇರೆ ಶಾಲೆಗೆ ಟಿ ಸಿಯನ್ನು ಕೊಡದೆ ಇದೇ ಶಾಲೆಯಲ್ಲಿ ಪಾಠಗಳನ್ನು ಮಾಡಬೇಕಂತೇಳಿ ಮಾನ್ಯ ಬಿ ಒ ಮುಖಾಂತರ ಸಂಬಂಧಪಟ್ಟ ಈ ಒಂದು ಹಿರಿಯ ಪ್ರಾಥಮಿಕ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಿಗೆ, ಮುಖ್ಯೋಪಾಧ್ಯಾಯರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಹತ್ತನೇ ತಾರೀಕಿನ ಒಳಗೆ ಈ ಒಂದು ಒಂಬತ್ತು ಮತ್ತು ಹತ್ತನೇ ತರಗತಿಯ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ಹನ್ನೊಂದನೇ ತಾರೀಕು ಜಾನುವಾರುಗಳು ಕುರಿಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ಬಂದನ್ನು ಇವತ್ತು ನಂಗಲಿ ಗಡಿ ಭಾಗದಲ್ಲಿ, ಗಡಿ ಅಂದರೆ ಗಡಿಗೆ ಹೋಗಲ್ಲ, ನಂಗಲಿ ಸರ್ಕಾರಿ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಪಕ್ಕದಲ್ಲಿರುವ ಸ್ಟೇಷನ್ ಮುಂದೆ ಇರುವಂಥ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ಸರ್ಕಾರಿ ಶಾಲೆಯನ್ನು ಉಳಿಸುವಂತಹ ಒಂದು ಹೋರಾಟಕ್ಕೆ ಮುಂದಾಗಬೇಕಾದಂತೇಳಿ ಸಂಬಂಧಪಟ್ಟ ಇಲಾಖೆಗೆ ಎಚ್ಚರಿಕೆ ನೀಡ್ತಾರೆ. ಈಗ ನಂಗಲಿ ಸುತ್ತಮುತ್ತ ಐದು ಖಾಸಗಿ ಶಾಲೆ, ಒಂದು ಅನುದಾನಿತ ಶಾಲೆ, ಅದರ ಜೊತೆಗೆ ಮೊನ್ನೆ ರೀಸೆಂಟಾಗಿ ಒಂದು ಸ್ಕೂಲ್ಗೆ ಒಂದು ಪರ್ಮಿಷನ್. ನಾವು ಕೇಳ್ತಾ ಇರೋದು ಕಟ್ಟಡ ಇಲ್ಲ ಅಂದರೆ ಕಟ್ಟಡ ಇಲ್ಲ, ಮಕ್ಕಳಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಲ್ಲ. ಯಾವ ತೊಂದರೆಯಿಂದ, ಯಾವ ಒಂದು ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಏನು ತೊಂದರೆ ಇದೆಯಾ? ಇದ್ದರೆ ಹೇಳ್ಬಿಡಿ, ನಾವು ಯಾವ ಇದರಲ್ಲಿ ಫೈಟ್ ಮಾಡಬೇಕು ಮಾಡೋಣ. ನಾವು ಕೇಳೋದಿದ್ರೆ ನುರಿತವಾದ ಶಿಕ್ಷಕರು, ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ, ಎಲ್ಲ ಬಡ ಕೂಲಿ ಕಾರ್ಮಿಕರು.
ಈಗ ಒಂಬತ್ತನೇ ತರಗತಿಗೆ, ಈಗ ಹತ್ತನೇ ತರಗತಿ ಬೇಡ, ನಾವು ಬೇರೆ ಸ್ಕೂಲ್ಗಳಲ್ಲಿ ಹೋಗಿ ಕೈ ಕಾಲು ಇಟ್ಕೊಂಡು ಕೇಳ್ಕೊಂಬರೋದು ಬೇಡ. ನಮ್ಮ ಇದೇ ಸ್ಕೂಲಲ್ಲಿ ಈಗ ನಮ್ಮ ಮಾಹಿತಿ ಪ್ರಕಾರ ಐವತ್ತು ಜನ ಎಂಟು ಪಾಸಾಗಿ ಒಂಬತ್ತಕ್ಕೆ ಬರೋರು ಇದ್ದಾರೆ, ಪಾಸಾಗಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀವು ಯಾವಾಗ ಮಾಡಿಕೊಡ್ತೀರಾ, ಎಷ್ಟು ದಿನದಲ್ಲಿ ಮಾಡಿಕೊಡ್ತೀರಾ? ನಮ್ಮ ಡಿ ಡಿ ಪಿ ಅವ್ರು ಕೇಳಿದರೆ ನಾನು ಜೆ ಎನ್ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ಏಕಕ್ಕೆ, ಅವರು ಸರ್ಕಾರದ ಮಟ್ಟದಲ್ಲಿದ್ದಾರೆ, ಸರ್ಕಾರದ ಮಟ್ಟದಲ್ಲಿ ಕಡತ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಒಂಬತ್ತು ಹತ್ತನೇ ತರಗತಿ ಪ್ರೌಢಶಾಲೆಯಲ್ಲಿ ಅನುಮತಿ ಕೊಡಬೇಕಾಗಿರೋದು ಆಯಾ ಸಿ ಆರ್ ಪಿ ಅವರ ಒಂದು ವರದಿ ಮೇರೆಗೆ ಬಿ ಯು ಅವರು, ಬಿ ಯು ಆದಮೇಲೆ ಡಿ ಡಿ ಪಿ ಕೊಟ್ಟು ನೀವು ಮಾಡ್ಬೋದು. ಯಾಕಂದರೆ ಸರ್ ಸರ್ಕಾರಿ ಶಾಲೆ ಉಳಿಬೇಕು. ನೂರೊಂದು ಸಲ ಹೇಳ್ತಾ ಇರ್ತಾರೆ, ಏ ಬ ಪಠ್ಯ ಪುಸ್ತಕ ಬೇಕು, ಅದು ಬೇಕು, ಇದು ಬೇಕು ಅಂತ. ಸುಮಾರು ಹತ್ತು ಸಾವಿರ ಜನ ಇದ್ದಾರೆ, ನಿಮಗೆ ಗೊತ್ತಿರೋ ವಿಚಾರ, ಎಲ್ಲ ನಿಮಗೆ ವರದಿ ಇದೆ, ಎಲ್ಲ ಬಡ ರೈತ ಕುಟುಂಬ ಇವಾಗ ನಮ್ಗೆ ಒಂಬತ್ತರಿಗೆ ಯಾವಾಗ ಪರ್ಮಿಷನ್ ಕೊಡ್ತೀವಿ? ನಾವು ನಮ್ಮ ಹೆಡ್ ಮಾಸ್ಟರ್ ಬಂದಿದ್ದಾರೆ, ನೀವು ಶಾಲಾ ಆವರಣದಲ್ಲಿ ಹೋರಾಟ ಮಾಡ್ತೀವಿ, ಇದು ನಮ್ಮ ಶಾಲೆ, ನಾವು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಪ್ರಬಲವಾದ ಹೋರಾಟಕ್ಕೆ ಎಡೆ ಮಾಡಿಕೊಡ್ಬೇಡಿ. ನಮ್ಗೆ ಯಾವಾಗ ಒಂಬತ್ತನೇ ತರಗತಿಗೆ, ಯಾಕಂದರೆ ಇಲ್ಲಿರೋ ಕೆಲವು ಖಾಸಗಿ ಶಾಲೆಗಳವ್ರು ಏನು ಮಾಡ್ತಾರೆ ಅಂದರೆ ಒತ್ತಡ ಹಾಕ್ತಾರೆ, ಟಿ ಸಿ ಕಟ್ಕೊಳ್ತೀವಿ, ಟಿ ಸಿ ಕಟ್ಕೊಳ್ತೀವಿ. ನಾವು ಟಿ ಸಿ ಕೊಡ್ತೀವಿ ಸರ್, ಯಾವ ಶಾಲೆಗನಾಗಲಿ ನೀವೇ ಒಂದು ರೂಪಾಯಿ ಡೊನೇಷನ್ ಇಲ್ಲದ್ರೆ ಸರ್ಕಾರಿ ಶಾಲೆಯಲ್ಲಿ ಏನು ಗುಣಮಟ್ಟ ಸಿಗ್ತದೆ ಅದರಲ್ಲಿ ನೀವು ಹಾಜರಾತಿ ಮಾಡಿಸ್ತೀನಿ ಅಂತಂದರೆ, ದಾಖಲಾತಿ ಮಾಡಿಸ್ತೀನಿ ಅಂದರೆ ಇವಾಗಲೇ ಹೋಗೋಣ, ಯಾವುದ್ರಲ್ಲ ಮಾಡಿಸಿ ಏನಪ್ಪ, ಯಾವುದ್ರಲ್ಲ ಮಾಡಿಸಿ, ನಾವು ಡೊನೇಷನ್ ಕಟ್ಟೋಕ್ಕಾಗಲ್ಲ, ನಮ್ಮ ಮಕ್ಕಳಿಗೆ ದುಬಾರಿ ಇದನ್ನು ಇದು ಮಾಡೋಕ್ಕಾಗಲ್ಲ, ಏನು ಮಾಡ್ತೀವಿ? ಇದೆ ನಾನು ಕೊಡ್ತೀನಿ, ಅಪ್ಲಿಕೇಶನ್ ಮಾಡ್ತೀನಿ, ಮಾಡಿದ್ದೀನಿ, ಕೊಡ್ತೀನಿ.
ಆತ್ಮೀಯ ಎಲ್ಲ ಸಮುದಾಯದ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಸರ್ಕಾರ ಕಳೆದ ಸಾಲಿನಲ್ಲಿ ಖಾಸಗಿ ಶಾಲೆಗಳಿಗೆ ಯಾವ ರೀತಿ ಅನುಮತಿ ಕೊಡಬೇಕೋ ಆ ಒಂದು ನಿಟ್ಟಿನಲ್ಲಿ ಆದೇಶ ಮಾಡಿ ಪರ್ಮಿಷನ್ಗೆ ಅರ್ಜಿಗಳನ್ನು ಆಹ್ವಾನಿಸ್ತಾ ಇದೆ. ಅದರಂತೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ಒಂದರಿಂದ ಐದು ಇದೆ ಅಲ್ಲೇನಾದರೂ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದು ಅಗತ್ಯ ಇದ್ದರೆ, ಅಂದರೆ ನಿಯಮಾನುಸಾರ ಅಗತ್ಯ ಇದ್ದರೆ ಆರು ಏಳು ಎಂಟಕ್ಕೆ ಅಪ್ಗ್ರೇಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದರಂತೆ ಎಲ್ಲಿ ಒಂದರಿಂದ ಏಳಿದೆ ಮತ್ತು ಅಲ್ಲಿ ಎಂಟನ್ನು ಏನಾದರೂ ಅಪ್ಗ್ರೇಡ್ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದಕ್ಕೆ ಅವಕಾಶ ಕೊಡ್ತಾರೆ. ಮತ್ತು ಒನ್ ಟು ಏಯ್ಟ್ ಇದ್ದು ಅಲ್ಲೇನಾದರೂ ಜನಸಂಖ್ಯೆ ಮತ್ತು ಇತರೆ ಎಲ್ಲ ಸೌಲಭ್ಯಗಳು ಆಧಾರದ ಮೇಲೆ ಒಂಬತ್ತು ಹತ್ತಕ್ಕೆ ಅಪ್ಗ್ರೇಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿತ್ತು. ಆ ಒಂದು ನಿಯಮದಂತೆ ಸದರಿ ಶಾಲೆಯ ಎಸ್ ಡಿ ಎಮ್ ಸಿಯಿಂದ ಎಸ್ ಎಮ್ಗಳಿಂದ ಪ್ರಸ್ತಾವನೆ ಬಂದಿತ್ತು. ಆ ಪ್ರಸ್ತಾವನೆಯನ್ನು ಜಿಲ್ಲಾ ಹಂತಕ್ಕೆ ಮತ್ತು ಕಮಿಷನರ್ ಹಂತಕ್ಕೆ ಕಳಿಸಲಾಗಿದೆ. ಅದನ್ನು ಸರ್ಕಾರದ ಹಂತದಲ್ಲಿ ಆ ಅದು ಅನುಮತಿಯಾಗಿ ಬರಬೇಕಾಗಿದೆ. ಅದನ್ನು ವೇಟ್ ಮಾಡ್ತಾ ಇದ್ದೀವಿ.
ಹ್ಞೂ.
ಹೆಡ್ ಮಾಸ್ಟರ್ ಮಾಸ್ಟರ್ಗೆ ಒತ್ತಡ ಆಗಲಿ ಯಾವುದೇ ಒತ್ತಡದಿಂದ ನಾನು ಬಂದು ಇಲ್ಲಿ ಕೂತ್ಕೊಂಡಿಲ್ಲ. ಆದರೆ ನಾನು ಇಲ್ಲೇ ಪೂರ್ತಿ ಹೋರಾಟ ಮಾಡುವಾಗ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ಒಂದು ಮನೋಭಾವ ಇದೆ. ಅದರಲ್ಲಿ ಪ್ರಮುಖವಾಗಿ ನಾವು ಕೆಲವು ನಮ್ಮ ಲೀಡರ್ ನಮ್ಮ ನಾಗೇಶ್ ಅವರು, ಎಸ್ ಡಿ ಎಂ ಸರ್ ಅವ್ರು ತಗೊಂಡಾಗ ಇಲ್ಲಿ ಸ್ಟ್ರೆಂತ್ ಇದೆ, ನಮಗೆ ಒಂಬತ್ತು ಬೇಕು ಅಂತ ಹೇಳ್ತಾರೆ. ನಾವು ನಮ್ಮ ಬಿ ಒ ಮುಖಾಂತರ ನಿಮ್ಗೊಂದು ಮಾತು ಹೇಳ್ತೇವೆ, ನೀವು ಯಾವುದೇ ಕಾರಣಕ್ಕೂ ಒಂಬತ್ತನೇ ಕ್ಲಾಸ್ ಇಲ್ಲೇ ತರಗತಿ ಮಾಡಿ, ಇಲ್ಲೇ ತರಗತಿ ಅವ್ರಿಗೇನೋ ಟಿ ಸಿ ಕಟ್ ಕಳಿಸಿದ್ರೆ ನಾನು ಜವಾಬ್ದಾರಿ. ಇದು ಈ ಮಾಹಿತಿ ಎಲ್ಲಿಗೆ ಹೋಗ್ಬೇಕಂದ್ರೆ ನಮ್ಮ ಬಿ ಒ ಸಾಹೇಬ್ರ ಮುಖಾಂತರ ಸಂಬಂಧಪಟ್ಟ ಡಿ ಡಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಹೋಗ್ಬೇಕು. ನೀವೇನಾದ್ರು ಒಂದು ಟಿ ಸಿ ಕೊಟ್ಟು ಇನ್ನೂ ಈಚೆ ಕಳಿಸಿದ್ರೆ ಅಂದರೆ ಕುರಿಗಳು ತಗೊಂಬಂದು ಇಲ್ಲಿ ಬಿಟ್ಬಿಟ್ಟು ಕುರಿಗಳು ಮೇಯಿಸ್ತೀವಿ ನಾವು. ನಮ್ಮಿಂದ ಆಗಲ್ಲ ಸರ್, ಖಾಸಗಿ ಶಾಲೆಯಲ್ಲಿ ಮಾಡೋಕ್ಕಾಗಲ್ಲ ಸರ್. ಈ ರೀಸೆಂಟಾಗಿ ಒಂದು ಶಾಲೆಗೆ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದೀರಲ್ಲ ಸರ್ ರೀಸೆಂಟಾಗಿ ಇಲ್ಲೇ ಒಂದು ಖಾಸಗಿ ಶಾಲೆ ಕೊಟ್ಟಿದ್ದೀರ. ಇಲ್ಲಿ ಯಾವುದಪ್ಪ ಅದು, ಯಾವ ಏರಿಯಾಪ್ಪ?
ಅಂಬೇಡ್ಕರ್ ಕಾಲೋನಿ. ಅಂಬೇಡ್ಕರ್.
ಅಂಬೇಡ್ಕರ್ ಕಾಲೋನಿಯಲ್ಲಿ ಯಾರೋ ಯಾರೋ ಅವ್ರ ಹೆಸರು ನಿಸರ್ಗದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ನಂತೆ.
ಪ್ರೀ ನರ್ಸರಿ ಪ್ರೀ ನರ್ಸರಿ ಇಲ್ಲ, ಪ್ರೀ ನರ್ಸರಿಗೆ ಅವಕಾಶ
ಹ್ಞೂ, ಫ್ರೀ.
ಅಲ್ಲ, ಫ್ರೀ ಎಲ್ಲ ಒನ್ ಟು ಸೆವೆಂತ್ ಏನೋ ಕೊಟ್ಟಿದ್ದಾರಂತೆ.
ಇಲ್ಲ. ಒನ್ ಟು ಸೆವೆನ್
ನಾನು ಹೇಳೋದೇನು ಗೊತ್ತಾ, ಒಂದು ನಿಮಿಷ ಯಾಮಾರಿದ್ರೆ ಸಾಕು ಖಾಸಗಿ ಶಾಲೆ ಐದು ಶಾಲೆ ಇದೆ, ಒಂದು ಹದಿನಾರು ದಿವಸ ಶಾಲೆ ಇದೆ.
ಹೌದು.
ನಾವು ಕೇಳ್ತಾ ಇರೋದೇನು ಗೊತ್ತಾ, ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮಕ್ಕಳು ಬೇರೆಯವರ ಮಡ್ಲಿಗೆ ಹಾಕೋದು ಬೇಡ, ನಮ್ಗೆ ಇಲ್ಲಿ ಅವಕಾಶ ಮಾಡಿಕೊಡಿ.
ಇದಕ್ಕೆ ಇದಕ್ಕೆ ಅನುಗುಣವಾಗಿ ಕಳೆದ ಸಾಲಿನಲ್ಲೂ ಕೂಡ ಮಾನ್ಯ ಶಾಸಕರು ಪ್ರಸ್ತಾವನೆ ಕೇಳಿದ್ರು.
ನಾವು ಶಾಸಕರಿಗೂ
ಇಲ್ಲೊಂದು ನಂಗ್ಲಿ ಅಪ್ಗ್ರೇಡ್ ಮಾಡಲಿಕ್ಕೊಂದು, ದೇವರಾಯ ಸಮುದ್ರ ಕಾಲೇಜ್ ತೆಗಿಲಿಕ್ಕೊಂದು, ಆಮೇಲೆ ಇಲ್ಲಿ ಎನ್ ಚಮಕ್ಲಲ್ಲಿ ಅಲ್ಲಿ ಉರ್ದು ಮಕ್ಕಳಿದ್ದಾರೆ, ಅಲ್ಲಿ ಹೈಸ್ಕೂಲ್ ಮಾಡಲಿಕ್ಕೆ ಅವರು ಸೆಷನ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಬಟ್ ಈ ಸಾರಿನೂ ಕೂಡ ನಾವು ಪ್ರಸ್ತಾಪ ಮಾಡ್ತೀವಿ ಅಂತ ನಾವು ಇಲ್ಲಿ ಈಗ ಹಿಂದ್ಗಡೆ
ಮೊನ್ನೆ ನೀವು ಜನಸ್ಪಂದನ ಕಾರ್ಯಕ್ರಮದ ಇದ್ದರೆ ಎಲ್ಲ ನೋಡಿಲ್ಲ. ನಾನು ನಾನು ಹೇಳಿದೆ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದೆ, ಏಯ್ ನಾನು ಮಾತಾಡ್ತೀನಪ್ಪ ಅಂತ. ನಾವು ಕೇಳೋದೊಂದು, ಯಾವುದೇ ಕಾರಣಕ್ಕೂ ಎಂಟನೇ ತರಗತಿ ಪಾಸಾಗಿರೋದನ್ನ ನೀವು ಟಿ ಸಿ ಕಟ್ ಕಳಿಸ್ಬೇಡಿ, ಕೊಠಡಿ ಇದೆಯಾ ಇಲ್ಲೇ ಪಾಠ ಮಾಡಿ, ಅದು ಏನೇ ಕಷ್ಟ ಬರಲಿ ನಾವು ನಿರಂತರವಾಗಿ ನಮ್ಮ ಪ್ರಾಣ ಬೇಕಾದ್ರೆ ಅಡ ಇಟ್ಬಿಟ್ಟು ಒಂಬತ್ತು ಹತ್ತನೇ ತರಗತಿಗೆ ಪರ್ಮಿಷನ್ ಕೊಡೋಗಂಟ ನಾವು ಎದ್ದೇಳಲ್ಲ. ನಾವು ನಮ್ಮ ಬಿ ಒ ಸಾಹೇಬ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀವಿ. ಇವತ್ತು ತಾರೀಕು ಇಪ್ಪತ್ತೆಂಟು ಸರ್, ಇವತ್ತು ತಾರೀಕು ಇಪ್ಪತ್ತೆಂಟು ಜುಲೈ ಹತ್ತನೇ ತಾರೀಕು ಒಳಗಡೆ ನಮಗೆ ಒಂಬತ್ತು ಮತ್ತು ಹತ್ತನೇ, ನೀವು ಸರ್ಕಾರದ ಮಟ್ಟದಲ್ಲಿ ಹೋಗಿ ಮಾತಾಡ್ಕೊಂಬರ್ತೀರೋ ನೀವೇನು ಮಾಡ್ತೀರೋ, ನೀವೇನಾದ್ರು ಒಂಬತ್ತು ಹತ್ತಕ್ಕೆ ನಮಗೆ ಇಲ್ಲಿ ಅಪ್ಗ್ರೇಡ್ ಮಾಡಿಕೊಟ್ಟು ಪರ್ಮಿಷನ್ ಕೊಡಿಸಿದ್ರೆ ನಮ್ಮ ಈ ಗಡಿಭಾಗದ ಈ ಸುತ್ತಮುತ್ತ ಬಡ ಕೂಲಿ ಕಾರ್ಮಿಕ ನೀವೇ ದೇವರು. ಪ್ರಮಾಣವಾಗಿ ಹೇಳ್ತಾ ಇದ್ದೀನಿ, ನೀವೇ ದೇವರು. ಏನು ನಿಮ್ಮನ್ನು ಇಲ್ಲಿ ಪಬ್ಲಿಕಲ್ಲಿ ನಿಲ್ಲಿಸ್ಕೊಂಡು ಮೇಲೆ ಹತ್ಬೇಕಂತೇಳಿ ಮಾತಾಡ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದೀವಿ ಕಳ, ಅಷ್ಟು ಪರಿಸ್ಥಿತಿ ಹದಗೆಟ್ಬಿಟ್ಟಿದೆ ಸರ್. ಟಮಾಟಾಗ ನೋಡಿದ್ರೆ ಬಿಂಗಿ ಸರ್, ಕೂಲಿ ಬೇಡ ಸಿಗ್ತಾ ಇಲ್ಲ. ನರೇಗಾದಲ್ಲಿ ಹೋದರೆ ಅಲ್ಲಿ ನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಫೋಟೋ ಇಟ್ಕೊತಾರೆ ಅಷ್ಟೇ, ಫೋಟೋ ಇಟ್ಕೊಂಡು ನೂರು ರೂಪಾಯಿ ನಮಗೆ, ಒಂಬೈನೂರು ರೂಪಾಯಿ ಅವ್ರಿಗೆ. ಆ ನೂರು ರೂಪಾಯಲ್ಲಿ ಹೆಂಗೆ ಸರ್ ಜೀವನ ಮಾಡೋದು? ನಿಮ್ಗೆ ಏನು ನಮ್ಗೆ ಭರವಸೆ ಕೊಡ್ತೀರಾ ಕೊಡಿ.
ಅದು ಮಾರ್ಚ್.
ಇಲ್ಲ, ಕಳಿಸ್ಕೊಡ್ತೇವೆ. ಮತ್ತೆ ಅಲ್ಲಿ
ಕಳಿಸ್ಕೊಡೋದಲ್ಲ, ಸರ್ಕಾರದ ಮಟ್ಟದಲ್ಲಿ ಫೈಲಿದೆ ಅಂತ ನಾನು ಒಪ್ಪಕ್ಕಾಗಲ್ಲ
ಇಲ್ಲ ಸಿ ಪಿ I ಹಂತದ ಇಲ್ಲ ಸಿ ಪಿ I ಹಂತದಲ್ಲಿದೆ, ಅದು ಹೋಗಿದೆ. ಮತ್ತೆ ಇದು ಸರ್ಕಾರಕ್ಕೆ ಹೋಗೋದು ಮಾನ್ಯ.
ಸರ್. ಅವ್ರು ಜಯಣ್ಣ ಅವ್ರು ಏನು ಹೇಳ್ತಾರೆ ಗೊತ್ತಾ? ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ದ. ಇವತ್ತು ಬರಬೇಕಾಗಿತ್ತು, ಆದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ಸ್ವಲ್ಪ ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಹತ್ತನೇ ತಾರೀಕು ಜಯಣ್ಣನೂ ಬರ್ತಾರೆ, ನಿಮ್ಮ ಡಿ ಡಿ ಕೃಷ್ಣಮೂರ್ತಿ ಅವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಒಂದು ಹೇಳ್ತೀನಿ ಕೇಳಿ ಸರ್, ಕುರಿಗಳು ತಗೊಬಂದು ನಡಪ ವಿಜಯಣ್ಣ ಎಸ್ ಬಿ ಮ್ಯಾಟ್ರ್ ನೀನು ಯಾಕೆ ತಗೊಂತೀನಿ ನಮಗಂತೂ ಗೊತ್ತಿಲ್ಲ. ಬಿ ಒ ಸಾಹೇಬರು ಬಂದಿದ್ದಾರೆ, ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಇದ್ದಾರೆ, ಎಸ್ ಡಿ ಎಮ್ ಸಿ ಅವರು ಇದ್ದಾರೆ, ಲೋಕಲ್ ಅವರು ಇದ್ದಾರೆ. ನಾನು ಕೇಳ್ತಾ ಇರೋದು ಒಂದೇ ಮಾತು, ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಇಲ್ಲಿ ಅನುಮತಿ ಬೇಕು. ಈಗ ಎಂಟನೇ ತರಗತಿ ಏನು ಪಾಸ್ ಆಗಿದ್ದಾರೋ ಅವ್ರಿಗೆ ಇಲ್ಲೇ ಪಾಠ ಮಾಡಬೇಕು. ಅವ್ರಿಗೇನಾರ ಟಿ ಸಿಗಳು ಕೊಟ್ಟು ಬೇರೆ ಕಡೆ ಕಳಿಸಿದ್ದಾರೆ ಅಂದರೆ ಹತ್ತನೇ ತಾರೀಕು, ಜುಲೈ ಹತ್ತನೇ ತಾರೀಕು ಯಾವಾಗ ಬರ್ತಾ ಇನ್ನೂ ನಾನು ನೋಡಿಲ್ಲ, ಹತ್ತನೇ ತಾರೀಕು ಕುರಿಗಳು ಎಮ್ಮೆಗಳು ಹಸುಗಳು ಸಮೇತ ಬಂದು ನಿಂತ್ಕೊತಾರೆ. ಆದರೆ ನಾನು ಪರ್ಮಿಷನ್ ತೊಗೊತೀನಿ ತೊಗೊಳಂತಿರಲಿಲ್ಲ, ಇಲ್ಲ ಹೆದ್ದಾರಿನೋ ಬಂದ್ ಮಾಡ್ಬೋದು, ಇಲ್ಲೇನೋ ಕೊಟ್ಕೋಬೋದು. ನೀವೇನು ಮೆಸೇಜ್ ಹಾಕ್ತೀರೋ, ನೀವು ಯಾರ ಹತ್ರ ಮಾತಾಡ್ತೀರೋ ಏನು ಸರ್, ನಮಗೆ ಒಂಬತ್ತು ಹತ್ತನೇ ತಾರೀಕು ಬೇಕು, ಹತ್ತನೇ ತರಗತಿ ಆಗಲೇಬೇಕು. ನಿಮ್ಮ ಪೊಲೀಸ್ ಇಲಾಖೆಯಿಂದ ನಿಮ್ಮ ಉನ್ನತ ನೀವು ಐದು ಗಂಟೆ ಮೆಸೇಜ್ ಹಾಕ್ಕೊಳ್ರಿ. ನಮ್ಮನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಜೊತೆ ನಾವು ಕುರಿಗಳು ಕೂಡ ನಾವು ಬರ್ತೀವಿ. ನಾವು ಕೇಳೋದಿಷ್ಟೇ ಏನು ಸರ್, ದಯವಿಟ್ಟು ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇಲ್ಲ, ನಾವಿಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಒಂಬತ್ತನೇ ತರಗತಿ ಇಲ್ಲೇ ತರಗತಿ ಮಾಡೋದಕ್ಕೆ ನೀವು ಯಾರ ಹತ್ರ ಮಾತಾಡ್ತೀರೋ ಏನು ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಅನುಮತಿ ಕೊಡಿ. ಟಿ ಸಿ ಮಾತ್ರ ಈಚೆ ಹೋಗ್ಬಾರ್ದು ಸರ್. ಒಂದು ಟಿ ಸಿ ಹೋಗಿ ಏನಾದ್ರೂ ಖಾಸಗಿ ಶಾಲೆ ಮಕ್ಕಳು ಸೇರಿ ಏನನ್ನ ಇದಾಗಿದ್ದಾರೆ ಅಂದರೆ ಜವಾಬ್ದಾರಿ ನೀವು. ಯಾಕೆ ಇಲ್ಲಿ ನಿವೃತ್ತ ಅವರು ಮಾಸ್ಟರ್ ಇಲ್ಲ ಸರ್? ಇದಾರೆ ಇಲ್ವಾ? ಸಿಬ್ಬಂದಿ ಕೊರತೆ ಇದೆಯಾ? ಕೊಠಡಿಗಳು ಕೊರತೆ ಇದೆಯಾ? ಕೊಠಡಿಗಳು ಕೊರತೆ ಇದೆಯಾ ಹೇಳ್ಬಿಡಿ. ಇದ್ರೆ ಇವಾಗ ಕೊರತೆ ಇದ್ರೆ ಆಗ್ತದಲ್ಲ, ನಾವು ಒಂದು ತಿಂಗಳಲ್ಲಿ ಆಗ್ತದಲ್ಲ. ಆಯ್ತು ಸರ್, ಈಗ ಒಂಬತ್ತನೇ ತರಗತಿಗೆ ಇದರಲ್ಲಿ ಫುಲ್ ಸ್ಕೋರ್ ಮಾಡಿ ಪಾಠ ಪರವಾಗಿಲ್ಲ. ಈಗ ಅದು ಅದೆಲ್ಲ ಖಾಲಿ ಇದೆಯಲ್ಲ ಸರ್, ಅದು
ಒಂದು
ಖಾಲಿ ಇದೆಯಲ್ಲ. ಒಂದನ್ನು ಅನುಮ ಒಂದನ್ನು ಕ್ಲೀನ್ ಮಾಡ್ಕೊಳ್ಳಿ. ಒಂಬತ್ತನೇ ತರಗತಿ ನೀವು ನೆಕ್ಸ್ಟ್ ಸೋಮವಾರದಿಂದ ಸ್ಟಾರ್ಟ್ ಮಾಡಿ.
ಮತ್ತೆ ಇಲ್ಲಿ
ನೀವೇನಾದ್ರು ಟಿ ಸಿ ಕಟ್ ಕಳಿಸಿದ್ದೀರಂದರೆ ನಾನು ನಿಮ್ಮನೆ ಮುಂದ್ಕೊಂಡು ಬಂದು ಅಲ್ಲ, ನೀವು ಏನೇನೋ ಅಂದ್ಕೊಳ್ಳಿ, ನಾವೇನು ಇದೇನು ಇಲ್ಲಿ ಬಂದು ನಾವು ಆಟ ಆಡೋಕೆ ಬಂದಿಲ್ಲ. ನಾವು ಖಾಸಗಿ ಶಾಲೆ ನಾನು ಕೇಳ್ತಾನೆ ಇಲ್ಲ. ಇಲ್ಲಪ್ಪ ಇಲ್ಲಿ ಕೊಠಡಿಗಳಿಲ್ಲ, ಸ್ಕೂಲ್ ಇಲ್ಲ, ನುರಿತ ಮಾಸ್ಟರ್ಗಳಿಲ್ಲ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಮಾಸ್ಟರ್ಗಳಿಲ್ಲ ಅಂದ್ರೆ ನಮ್ಮ ಡಿ ಒ ಸಾಹೇಬರು ಆನೆಸ್ಟಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಎಲ್ಲಿ ಹೋಟ್ಲ ಹೊಡಿತಾರೋ ಅವ್ರು ನಿಂತ್ಕೊಂಡ್ಬಂದು ಹಾಕ್ತಾರೆ, ಪರವಾಗಿಲ್ಲ. ಈ ಒಂಬತ್ತನೇ ತರಗತಿ ಯಾವಾಗಿಂದ ಸ್ಟಾರ್ಟ್ ಮಾಡಿ? ಅನುಮತಿ ಇರಲಿ ಇಲ್ಲದ ಅವಾಗಲೇ ಸ್ಟಾರ್ಟ್ ಮಾಡಬೇಕು. ಮಾಡಿ, ನಾವು ಬರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. ಏನು ಸರ್, ಅವ್ರು ಓಪನ್ ಮಾ ಅವ್ರ ಅನುಮತಿ ಮಾಡಿ ಮಾಡಲಿ ಸರ್, ಅವರು ಮಾಡಲಿ,
ಓಕೆ. ಅಲ್ಲ, ಈಗ ಏಟ್ ಏನಿದಾವೆ ಕೆಲವು ಹೋಗಿದ್ದಾವೆ, ಬಲವಂತವಾಗಿ ಬೇರೆ ಕಡೆ ಹೋಗಿರೋವು. ಅಲ್ಲಿಂದ ಏನು ಲೆಟ್ರ್ ಕೊಟ್ಟಿದ್ದಾರೆ, ಅಲ್ಲಲ್ಲ, ಏನು ಲೆಟ್ರ್ ಕೊಟ್ಟಿದ್ದಾರೋ ಅದು ಹೋಗಿದ್ದಾವೆ.
ಅವ್ರು ನಾವು ವಾಪಸ್ ತಗೊಳ್ಳಲ್ಲ. ಹ್ಞೂ
ನಾವು ಯಾಕೆಂದರೆ ಗೌರ್ಮೆಂಟ್ ಹೋಗಿದ್ದು ನಾವು ವೆಯ್ಟ್ ನಮ್ಮ ವೆಯ್ಟ್ ಮಾಡೋಕ್ಕಾಗಲ್ಲ. ಅದರಿಂದ ಹೋಗಿರೋ ಹೋಗ್ಲಪ್ಪ, ಇರೋನ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಇಯರ್ಗೆ ನೆಕ್ಸ್ಟ್ ಇಯರ್ಗೆ ಅಪ್ಡೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು
ಎಷ್ಟಿದೆ? ಮೂವತ್ತಿದೆ. ಮಾಡಿ, ಸೋಮವಾರದಿಂದನೇ ಮಾಡಿ. ಏನು ಮಾಡ್ಬೇಕು ಹೇಳಿ, ಪೂಜೆ ಮಾಡ್ಬೇಕು, ನಾವೇ ಬರ್ತೀವಿ. ಏನಪ್ಪ ಎಸ್ ಅಧ್ಯಕ್ಷರು, ಏನಪ್ಪ ಲೋಕಲ್ ಅವರು, ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳು ಉಳಿಸ್ಕೊಂತೀರಾ, ಖಾಸಗಿ ಶಾಲೆಗೆ ಕಳಿಸ್ತೀರಾ?
ಮಾಡೋಣ. ಸರ್ಕಾರಿ ಶಾಲೆ.
ಬೇಕು ತಾನೆ? ಬೇಕಾದ್ರೆ ನಾವೇನು ಮಾಡ್ಬೇಕು ಹೇಳಿ? ಸೋಮವಾರದಿಂದ ಪಾಠ ಆಗಬೇಕು. ಆಹ್ವಾನ ಕೊಡಿ ಸರ್ ಒಂದು
ಮಾಡ್ತಾ ಮಾಡ್ತಾ ಇದ್ದೀವಿ ಸರ್.
ಹೇಳಿ. ಯಾವುದೇ ಕಾರಣಕ್ಕೂ ಒಂದೇ ಒಂದು ಟಿ ಸಿ ಕೂಡ ಹೊರಗಡೆ ಹೋಗ್ಕೂಡ್ದು. ಮೂವತ್ತು ಜನಕ್ಕೂ ಇಲ್ಲೇ ಇರಬೇಕು. ಸಾಹೇಬ್ರು ಕೈಯ ಬೀಳ್ತಾವ, ಕಾಲ ಬೀಳ್ತೀವ. ಏನು ಸರ್, ನಿಮ್ಗೆ ಪರ್ಮಿಷನ್ ಕೊಡಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀವಿ, ಅಂತದಂತೂ ಬಿಡಲ್ಲ. ನೀವು ಪಾಠ ಅವರು ಟಿ ಸಿ ಕೊಟ್ಟು.